ಚಾಲೋ ಆಗ್ಯದ ಪೆಲ್ಲ ಡ್ಯಾನ್ಸ್ ಮಾಡಕ್ ರೆಡಿ ಇರ್ತಾನ.
Okay okay okay.
ಹಾ ಚಾಲು, ಹಾಡ ಹಾಡ.
ಯಾವ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ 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 ಬೆಳ್ಸ್ಯಾನ.
ಏಯ್ ಹಿಂಗ್ಯಾಕೆ ನಾಯಿಗತೆ ಒದರತ್ತಿ ಹಿಂಗ್ಯಾ? ಹಾ ಮತ್ತ ಅದಕ್ಕೆ ಇದಕ್ಕೆ ಏನು ಪರಕಿತ್ತ?
ನಾಯಿ ನಾಯಿ ಬೌ ಬೌ ಅಂತೈತಿ.
ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡ ಬಿಡ್ನಿ, ಹಾಡಾಡ್ಬೇಡ ಬಿಡ್ನಿ ಬಿಡಿ.
ಇಲ್ಲ ನಾ ಹಿಂಗ ಇನ್ನೊಂದ್ ಚಾನ್ಸ್ ಕೊಡ್ರಿ, ಇದ ಹಾಡಿ ನಮ್ಮೆ ಚಂದಂಗ ಹಾಡ್ತೇನೆ.
ಹಾಡುವ ಚೆನ್ನಾಗಿ ಹಾಡು. ಹಾ ಚಾಲು ಚಾಲು.
ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ ಬೆಳ್ಸ್ಯಾನ ಬೆಳ್ಸ್ಯಾನ.
ಏ ಹಿಂಗ್ಯಾಕೆ ಇದೆ ಅಂತ ಹಾಡು ಏನಿದೆ?
ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ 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 ಬೆಳ್ಸ್ಯಾನ.
ನೆಲೆ ಒಬ್ಳ ಮಗಳ ಚಂದ ಬೆಳ್ಸ ಅಂತ ನಮ್ಮಪ್ಪ ನಮ್ಗೇನು ಹೇಳ್ ತಿನ್ಸಾನು?
ಆಹಾ,
ಹಾ ಎಂತಂತ ಹಾಡು ಬರ್ದಾರ
ಅದ ಹಾಡಂಗೈತ್ರಿ. ಅವ್ರ ಕಲ್ಸ್ಯಾರ ನೋಡ್ರಿ ನಂಗೆ ಅದ ಹಾಡ್ ಹಾಡ ಅಂತ ಹೇಳಿ.
ನಿಲೇಶನ ನೀ ಬರಿಗೆಟ್ ಹೇಳಪ್ಪ, ಎಂತೆಂತ ಹಾಡುಗಳ್ರ. ಏ ಅವಳ ಮಗಳ ಚಂದ
ಒಬ್ಳೆ ಮಗಳ ಅಂತ ಯಾಕೆ ನಿಮ್ಮ ಅಪ್ಪ ಚಂದಂಗ ನಿಮ್ ಬೆಳ್ಸಿಲ್ಲೇನ?
ಏ ಚಂದಾಗಿ ಬೆಳ್ಸಾರ, ಏನ್ ತೆಗೆದು ಗಟ್ರಕ್ ಹೋಗ್ತಾರ ನಮ್ಮನ? ಎಲ್ಲ ಚಂದಂಗೆ ಬೆಳ್ಸಿರ್ತಾರ. ಬ್ಯಾಡ್ ನೀ ಹಾಡಂದ್ರೆ ಏನಾರ ಅರ್ಥ ಗಿರ್ತ ಇರ್ಬೇಕು ಅದಕ್ಕ.
ಹಾ, ನನಗ್ ಗೊತ್ತಾತ.
ಏನು ಏನು
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗೆ ಹೇಳಕತ್ತಿದ್ದಾರೆ, ನೀವು ಏನೋ ಬಾಳ್ ಚಂದ ಹಾಡ ಹಾಡ್ತೀರ.
ಏನತ್ತ? ನಾ ಏನ್ ಸಿಂಗರ ಪಂಗರ?
ಒಂದ ಲೈನ್,
ಅಯ್ಯಯ್ಯ ನಾ ಏನ್ ಹೇಳ್ದ?
ಎರಡ ಲೈನ್,
ನಾ ಪೂರ
ಮೂರ ಲೈನ್.
ಮಗುನ್ಯಾಗ ಬಟ್ಟ. ಏ ಏ ಬಾಯಿ ಬಾ ಸುಳ್ಳು ಮಗನ ಹೆಂಗ್ ಸವ ಗಂಡಸ ಪಕ್ಕ
ಏನಂದ್ರಿ?
ಮಾತಾಡಕರ ಬಿಡ್ತಿಲ್ಲ. ಏ ನೇಲ ಆಟ ನೇಲ.
ಅದ ನೀವ ಅಂತೀರ.
ಏ ಸೀದಾ ನಿಲ್ಲ, ಹಿಂಗ ಕಿಸ್ಗಲ್ ಹಾಕಿ ಮಾತಾಡ. ಸರ್ ಸುಳ್ಳು ಮಗನ ಅಂತ ನಾಳೆ ಹತ್ರ ಹೋಗ್ಬೇಡ ಸುಳ್ಳು ಮಗನ ಈ ಕಡೆ. ಸ್ವಲ್ಪ ಹೇಳು, ಮಾತಾಡ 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 ನಿಲ್ಲ ಆಟ. ಹಾಡಂದ್ರೆ ಒಂದು ಗತ್ ಇರ್ಬೇಕು, ಅಳು ಬರ್ಬೇಕು, ನಗು ಬರ್ಬೇಕು, ಏನಾರ ಫೀಲಿಂಗ್ ಇರ್ಬೇಕು. ಬಟ್ ಒಂದು ಹಾಡು ಐತೆ ನನ್ನ ಕಡೆ, ಇಂಗ್ಲೀಷ್ನ್ಯಾಗ ಸಾಹಿತ್ಯ ಬರ್ದನ ಹಾಡ್ರೆ ನಿಮ್ಗೆ ತಿಳಿಯಂಗಿಲ್ಲ ಅದು.
ಹಲೋ ಎಕ್ಸ್ಕ್ಯೂಸ್ ಮೀ, ನಮ್ ತಾಂಬ ಹುಡುಗರು ಬಹಳ ಶಾಣೆ ಅದಾರ, ಅವ್ರ ಅರ್ಥ ಮಾಡ್ಕೊತಕ್ ನೀವು ಹಾಡಾಡ್ರಿ.
ಇಲ್ಲ ಹಾ ಮತ್ತೆ ಇಂಗ್ಲೀಷ್ನ್ಯಾಗ ಐತಿ ತಿಳಿಲಿಕ್ಕೆ ಯಾಕೆ ಹೋಗ್ಬೇಡ್ರ.
ಏನ ಹಾ
ಅಲ್ಲ ಅಲ್ಲ
ಆಚಾ ಚಾಲ
ಇಲ್ಲೇನು ಬಟನ್ ಐತಿ ಇಲ್ಲಿ? ಹಾ ಮತ್ತೆ ಹಿಂಗೆ ಕ್ಯಾಲೆ
ನೀವ ಹೇಳಿದ್ರಲ್ಲ ಹಾಡೋಡಕ್ಕಿಂತ ಮುಂಚೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಫುಲ್ ಗತ್ತ ರೂಪದಾಗಿರ್ತಾರ ಅಂತೇಳಿ.
ಏನತ್ತ? ಏ ಗತ್ತ ಹುರುಪ ಇಲ್ಲೇ ಇಲ್ಲ, ಇಲ್ಲೇ ಕೈ ಹಾಕತ್ತಿ ಹಿಂಗ ದೋರ್ನತ್ತ ಮಾತಾಡ. ಹಾಡ್ಲೆ ಮಮ್ಮಗಳ್ರೆ ಇಂಗ್ಲೀಷ್ ಹಾಡೈತೆ ತಿಳ್ಲಿಕ್ಕೆ ಯಾಕೆ ಹೋಗ್ಬೇಡ.
ಹಾ ಎಸ್
ಎಟ್ ಇಕ್ಕು ಐತಿ ಎಲ್ಲ ಹಾಕಿ ಹಾಕು. ಹಾಡ್ಲೆ ಓಕೆ, ತೆಗಿ ಕೈ ತೆಗಿ ಚಾಲು.
ಹಾ
ಈ ಕೈ ಮುರ್ಕೊಂಡು ಹೋಗ್ಕಳ ಬಾ ಸುಳ್ಳು ಮಗನ ಅಕ್ಕಿ ಹೇಳಕ್ಕಿಗೆ ಇಲ್ಲಿ ಇಲ್ಲೇ ಬೆಡ್ಡ ಕೈ ಹಾಕಳ ಬಸರ್ ಸುಳ್ಳು ಮಗನ.
ಟೀಚರ್ ಸರ್ತ್ನಲ್ರಿ.
ಜರತ್ ಮಾತಾಡ ಬಾಯ.
ಸುಮ್ಮನೆ.
ಇನ್ನ ಹಾಡತ್ತಿಲ್ಲ ಹಿಂಗ್ ಮಾಡ್ತಾಳ. ನಾ ಮನುಷ್ಯ ಬರಬರಿಲ್ಲ, ದೂರ ನಿಂತು ಮಾತಾಡೋದಕ್ಕೆ. ಓಕೆ.
ಸರ ಸರ ಎತ್ಕೊಂಡ್ರಿ.
ಏ ಮಾತಾಡ್ತಾಳ ಸುಳ್ಳು ಮಗನ, ಹೆತ್ಕೊಂಡ್ರೆ ಅದಕ್ಕೆ ಕೇಳ್ತಾಳ. ಹೆಂಗಸರು ಬಾಯಾಗ ಬರೋ ಮಾತ.
ಇಷ್ಟ ಇಷ್ಟ ಎತ್ಕೊಂಡಿಲ್ಲ.
ತೋರ್ಸನ ಬಾ, ಎಟ್ಟು ಹೆತ್ಕೋತನ ಬಾ.
ಇಲ್ಲ ಇಲ್ಲ,
ಹಾ ಸಿಗ.
ಅದು ಬಾಳ ಹೈ ಪಿಚ್ ಹಾಡಿದ್ರ.
ಏ ಅಂತ ಸ್ಪೆಷಲ್ ಸಿಂಗರ್ ಅದನ್ನ.
ಹಾ,
ಮಧ್ಯಾಹ್ನ ಶೇಂಗಾ ಪಂಗ ತಿಂದು ಕರೆ ಕರೆ ಹೆತ್ಕೊರ್ದಗದವು. ಆ ಯಾರಿಗಾರ ಏನ್ ತಿಳಿತ ಹಾಡ? ಆ ಅದಕ್ಕಾಗಿ ಹೇಳಿಲ್ಲ ಇಂಗ್ಲೀಷ್ ಹಾಡೈತಿ ಬ್ಯಾಡಪ್ಪ ಅಂತೇಳಿ. ಆ ಲೆವೆಲ್ಗೆ ಇರ್ತಾವ. ಲಾಸ್ಟ್ಗೆ ಏನ್ ಜಗ್ಗಿಲ್ಲ ಹತ್ರ ಗತ್ತೈತಿ ಅದು.
ಅದ್ ಲಾಸ್ಟ್ ಯವ್ವ ಅಂದ್ರಲ್ಲ, ಅದೇನ್ರಿ ಅದು?
ಅದ ನಾನು ಇಡೀ ಜೀವನ್ ತರಾಸ ಅಲ್ಲೇ ಬರ್ದನ್ನ.
ಓ, ಏನೇ ತ್ರಾಸ್ರಿ?
ಏ ನಮ್ಮ ಗಂಡಸರು ಸಿಕ್ಕಾಪಟ್ಟಿ ತರಾಸ ಇರ್ತಾವು, ಸ್ವಲ್ಪ ದೂರ ಇಲ್ಲಿ ಮಾತಾಡ್ಬೇಕನ.
ಹಾ ಹಾ,
ಹಂಗೋ ಹಿಂಗೋ ನಿಮ್ ಟೀಚರ್ ಪಸಂದ್ ಬಂದಾಳ.
ಏನಂದ್ರಿ?
ಏ 14 ನಿಮ್ಮ ಮಮ್ಮಿ ಈಕೆ ಫಿಕ್ಸ್ ಸುಳ್ ಮಗನ. ಆದಟ್ರ ಕೇಳಿ ಮಾತಾಡ್ತಾನ. ನಾ ಏನ್ ಹೇಳ್ಬೇಕಂದ್ರ ನಿಮ್ಗೆ ಏನು ಹೇಳ್ಬೇಕ್ರಿ, ಫೀಲಿಂಗ್ ಎಲ್ಲ ಹೇಳ್ಬೇಕು.
ಹಾ, ಓಕೆ ಹೇಳ್ರಿ.
ಹೇಳಿ.
ಹಾ.